Welcome guys, ನಮ್ಮ ನೀವು ಬ್ಲಾಗ್. ಈ ಬ್ಲಾಗ್ದಾಗ ನಿಮ್ಗೆ ಏನು ತೋರ್ಸದ ಅಂದರ, ಹೋದ ಸಲ ನಮ್ಮ ಪಪ್ಪ chicken ಮಾಡಿದ್ರು, ಈ ಸಲ ನಮ್ಮ ಮಮ್ಮಿ chicken ಮಾಡತ್ತಾರ ನೋಡ್ರಿ. ಯಾವ ಥರ ಮಾಡ್ತಾರ ಅಂತ ನಿಮಗೆ ತೋರಿಸ್ತೆ. ಹೋದ ಸಲ chicken ಇದು ಮಾಡ್ತೀವಿ ಅಂದ್ರೆ ಅದು ಮಾಡೋಕ್ಕಾಗಿಲ್ಲ, ಇದು ಮಾಡ್ತಿದ್ದೀವಿ. ಬರ್ರಿ ತೋರಿಸ್ತೆ ನಿಮಗೆ ಯಾವ ಥರ ಹ್ಯಾಂಗ ಮಾಡ್ತಾರ ಅಂತ. ಸೊ ಫ್ರೆಂಡ್ಸ್, ನೋಡ್ಬೋದು ಈಗ ಇಲ್ಲಿ chicken ತೊಳ್ಯತ್ತಾರ, ಇಲ್ಲಿ ಕುಟ್ಟಲತ್ತಾರ. ಮಿಕ್ಸರ್ ಅದ ಬಿ ಖರೆ ಫ್ರೆಂಡ್ಸ್, ಇಲ್ಲಿ ಕುಟ್ಟಿಂದ ಹಾಕಿದ್ರು ತೋಲ್ ಟೇಸ್ಟ್ ಬರ್ತದೆ ಫ್ರೆಂಡ್ಸ್. ಅದ್ರ ಸಲಕ್ಕೆ ನಾವು ಕುಟ್ತೇವು, ಎಲ್ಲಕ್ಕೆ ಕುಟ್ಟೆ ಮಾಡ್ತೇವೆ ಫ್ರೆಂಡ್ಸ್. ನೋಡ್ಬೋದು ನೀವು ಈಗ ನೋಡ್ರಿ. ಇದು ಫ್ರೆಂಡ್ಸ್ ಕಲ್ಗಲ್ ಅದ ರೀ, ಇದ್ರೊಳಗೆ ಕುಟ್ಬೇಕ್ರಿ, ತೋಲ್ ಚಂದ ಆಯ್ತದ ಎಲ್ಲ. ನೀವು ಬಿ ಒಂದ್ಸಲ ಟ್ರೈ ಮಾಡ್ರಿ ಕುಟ್ಟಿಂದು ಮತ್ತು ಮಿಕ್ಸರ್ದಾಗ ಮಾಡಿಂದು. ಫ್ರೆಂಡ್ಸ್, ಇವತ್ತು ನಮ್ಮ ಮಮ್ಮಿಯರ್ ನಮ್ಮ ಬ್ಲಾಗ್ ನಡೆಸ್ಲತ್ತಾರ ನೋಡ್ರಿ. ಇದೇನು ಹಾಕ್ರಿ?
ಮೊಸರು ಅದ ನೋಡ್ರಿ, ಇದು ಮೊಸರು. ನೋಡ್ರಿ, ಇದು ಮೊಸರು ಹಾಕಿ ಅಲ್ಲ ಬೆಳಗಡ್ಡಿ ಹಸಿ ಮತ್ತೆ ಅಲ್ಲ ಬೆಳಗಡ್ಡಿ ಹಾಕ್ಲತ್ತಿದ ನೋಡ್ರಿ. ಸ್ವಲ್ಪ ಅರ್ಶಿಣ ಪುಡಿ, ಮೊಸರು ಹಾಕಿದೇವ್ರಿ, ಅರ್ಶಿನ, ಅಲ್ಲ ಬೆಳಗಡ್ಡಿ, ರುಚಿಗೆ ಎಷ್ಟು ಹತ್ತದಷ್ಟು ಉಪ್ಪು. ನಾವು ಕೈಲಿ ಹಾಕ್ತೇವ್ರಿ, ಕೈಲಿ ಹಾಕಿದ್ರೆ ನಮ್ಗೆ ಅಳತಿ ಸಿಗ್ತದ. ಖಾರ ಸ್ವಲ್ಪ ಜಾಸ್ತಿ ನಮ್ಗೆ, ನಿಮಗೆ ಎಷ್ಟು ಹತ್ತದ ನೀವು ತಗೋರಿ. ಎಲ್ಲ ಹಾಕಿ ಮಿಕ್ಸ್ ಮಾಡ್ಬೇಕ್ರಿ. ಸ್ವಲ್ಪ ನೀರಿಗೆ ಬೇಡ ನೋಡ್ರ, ಒಂದು ಹನಿ ಬಿ ನೀರು ಇಕ್ಕಿಲ್ಲ, ಮೊಸರಿಂದೇ ಬಿಡ್ತದ್ರಿ. ಮಿಕ್ಸ್ ಮಾಡ್ಕೋಬೇಕ್ರಿ. ಇದ್ರ ಕಲರ್ ಬರಸ್ತಾನ ತಾನೇ ಕಲರ್ ಬರ್ತಾ ಇರ್ತದ. ಒಂದು 10 ನಿಮಿಷ 15 ನಿಮಿಷ ಬಿಡ್ಬೇಕು. 15 ನಿಮಿಷ ಬಿಟ್ಟು ಬಗಾರ್ ಹಾಕ್ಬೇಕ್ರಿ. ಎಣ್ಣೆ ಚಕ್ ಈಗ ಎಣ್ಣೆ ಹಾಕ್ಲತ್ತಿದ ನೋಡ್ರಿ. ಇವಾಗ ಸರಿಯಾಗಿ ಕಾಯ್ಬೇಕ್ರಿ ಎಣ್ಣೆ. ಈಗ ಎಣ್ಣೆ ಹಾಕಿದೆವು, ಚಂದ ಕಾಯ್ತಿಲ್ಲ. ಅವಾಗ ನಮಗೆ ಏನೇನು ಹತ್ತದ, ಉಳ್ಳಾಗಡ್ಡಿ, ಹಸಿಮೆಣ್ಸಿನ್ಕಾಯಿ, ಶಾಯಿ ಜೀರಾ ಮಸಾಲೆ ಬಗಾರ್ ಹಾಕ್ಬೇಕ್ರಿ. ಶಾಯಿ ಜೀರಾ ಥೋಡ ಕುಟ್ಟು ಭೀ ಹಾಕ್ಬೇಕ್ರಿ, ಶಾಯಿ ಜೀರಾ ಬಗಾರ್ ಭೀ ಹಾಕ್ಬೇಕು. ಘಮಕ್ ಬರ್ತದ್ರಿ ಜರ.
ಲಾಸ್ಟ್ ಮೂಮೆಂಟಿಗೆ ಚಿಟ್ಟಿ ಮಸಾಲೆ ಹಾಕ್ಬೇಕ್ರಿ. ಫಸ್ಟಿಗೆ ಹಾಕಿದ್ರೆ ಧಮಾಕ್ ಹೋಯ್ತದ. ಹಳ್ಳಿ ಕಡಿನ ಜನರು ಇದು ಊಟ ರೀ, ಇದು ಅಡಿಗೆ ಈ ಟೈಪ್. ಇವಾಗ ನಾವು ಗ್ಯಾಸ್ ಮೇಲೆ ಮಾಡತ್ತಿದ್ದೇವ್ರಿ. ನೆಕ್ಸ್ಟ್ ಸಲ ಒಲೆ ಮೇಲೆ ಮಾಡಿ ತೋರಿಸ್ತಾರೆ, ಒಲೆ ಮೇಲೆ ಹ್ಯಾಂಗ ಮಾಡ್ಬೇಕು ಅಂಬೋದು.
biryani ಮಾಡ್ತೇವೆ.
ಒಲೆ ಮೇಲೆ ಮಾಡ್ದ ಅಂದ್ರೆ ಅದು ನೋಡಟ್ರಿ, ಒಲೆ ಮೇಲಿಂದ ಅಡಿಗೆ ಟೇಸ್ಟೇ ಅಲಾಕಿರ್ತದ್ರಿ. ನಮ್ಮ ಮನೆಗೆ ಅಜ್ಜಿ ಬಂದಾಳ್ರಿ. ಅಜ್ಜಿ ಬಿ ಭಾಳ ಚಂದ ಅದ ನೋಡ್ರಿ. ಕೇಕು ಅಡಿಗೆ ಭಾಳ ದೋಸೆ ಹಾಕ್ತಾಳ, ಏನ್ ಬಿ ಹಾಕ್ತಾಳ. ಹೇಳ ಅಜ್ಜಿ,
ಹಾಂ ಹಾಂ.
ದೋಸೆ ಅದು ಹ್ಯಾಂಗ ಹಾಕ್ತೀನಿ ಮನೆಗ್ ನೀ? ಬರ್ತಾವಿಲ್ಲ ನಿಂಗೆ ದೋಸೆ ಅದು ಹಾಕ್ಲಕ್?
ಹಾಂ, ಬರ್ತಾವ.
ಹ್ಯಾಂಗ ಹ್ಯಾಂಗ ಏನೇನ್ ಹಾಕ್ತಿ ದೋಸೆ ಅದಾಗ? ಗುಳ್ಪಾಂಗ್ಳಿದಾಗ ಏನೇನ್ ಹಾಕ್ತಿ?
ಗುಳಪಂಗ್ಳದಾಗ ಕಡಿಬೇಳೆ ಹಾಕ್ತಾವ, ಉದ್ದಿನ ಬೇಳೆ ಹಾಕ್ತಾವ, ಹೆಸ್ರು ಬೇಳೆ ಹಾಕ್ತಾ, ಅಕ್ಕಿ ಹಾಕ್ತಾ, ಹಾಕಿ ನೆನೆಹಾಕಿ ರುಬ್ಬಿ ಮಾಡ್ತಾ.
ಚಂದ ಬರ್ತಾವ?
ಮಸ್ತ್ ಬರ್ತಾವ.
ಒಂದ್ಸಲ ಮಾಡಿ ತೋರಿಸ್ತೆ ನಮಗ.
ಹಾಂ.
ಇವ್ರೆಲ್ಲ ಅಡಿಗೆದ ಫೇಮಸ್ ಅರ ರೀ. ನೋಡ್ರಿ, ಉಳ್ಳಾಗಡ್ಡಿ ಹಾಕಿದ ನೋಡ್ರಿ. ಉಳ್ಳಾಗಡ್ಡಿ ಹಾಕಿದ. ಈಗ ಹಸಿ ಮೆಣಸಿನ್ಕಾಯಿ ಕಲರ್ ಬರೋವರೆಗೂ ಜರ ಚಂದ ಕೈ ಆಡಿಸ್ಬೇಕ್ರಿ ಮಸ್ತ. ಈಗ ಸರಿಯಾಗಿ ಚಂದ ಕಲರ್ ಹೊಟ್ಟತ್ ನೋಡ್ರಿ. ಈಗ ಈ ತರ ಬರ್ಬೇಕ್ರಿ ಉಳ್ಳಾಗಡ್ಡಿದು. ಜರನೇ ಇದು ಇತ್ತು ಅಂದ್ರೆ ಜರ ಹಸು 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 ವಾಸನೆ ಬರ್ತದ. ಜರ ಕಲರ್ ಬರ್ಬೇಕ್ರಿ ಉಳ್ಳಾಗಡ್ಡಿಗೆ. ಬೆಳಗಡ್ಡಿ ಹಾಕ್ಬೇಕ್ರಿ ಜರ ಬಂತಂದ್ರ. ಬೆಳಗಡ್ಡಿ ಹಾಕ್ಲತ್ತಿದೆ ನೋಡ್ರಿ. ಅಲ್ಲ ಬೆಳಗಡ್ಡಿ ಎರಡು ಸೇರ್ಸಿ ಸರಿ. ಫಸ್ಟಿಗೆ ಹಾಕಿದೆ ಅಂದ್ರೆ ಜರ ಬುಡ ಕೂಡ್ತದ್ರಿ.
ಮಾಡ್ತಾರಂದ್ರ ಅರ್ಧ ಗಂಟೆ.
ಅದ್ರ ಸಲ್ಯಾಕ ಅದಕ್ಕೊಂದು ಬಣ್ಣ ಬಂದ್ಮ್ಯಾಲ ಹಾಕ್ಬೇಕ್ರಿ. ಈಗ ಈ ತರ ಆಗ್ಬೇಕ್ರಿ ಕೆಂಪು. ಈಗ
ಅಡ್ಗೆ ಮಾಡಕ್ಕೆ ಯಾರಿಗೆ ಹೇಳ್ತಾನೆ?
ಹಿಂಗೆ ಕೆಂಪಗಾಯ್ತು ಅಂತಂದ್ರ ಅವಾಗ ಇದು ಅಂಬಲ್ ಎಣ್ಣೆಗೆ ಬಿಡ್ಬೇಕ್ರಿ.
ವಿಡಿಯೋ ಮಾಡ್ತಾನ, ವಿಡಿಯೋ ಮಾಡ್ತಾನ. ಏನ್ ಬಿಲ್ ಮಗ ಮಜಾಕ.
ಈಗ ಆಯ್ತು ನೋಡಿ, ಎಣ್ಣೆಗೆ ಇದ್ರ ಕುದಿ ಬರತನ ಸ್ವಲ್ಪ ಚೆನ್ನಾಗಿ ತಿರುಗಿಸ್ಬೇಕ್ರಿ. ಒಂದು 5-10 ನಿಮಿಷ ತಿರ್ತಾನೆ ಇರ್ಬೇಕು. ಇದು ಕುದಿ ಬಂತು ಅಂತಂದ್ರೆ ಸ್ವಲ್ಪ ಇದ್ರ ಕಲರ್ ಚೇಂಜ್ ಆಗ್ತಾ ಬರ್ತದ. ಅವಾಗ ನೋಡ್ರಿ ಯಾವ ಥರ ಆಯ್ತು ಅಂತ. ಈ ಸದ್ಯಕ್ಕೆ ಇದ್ರಕ್ಕೂ ಹಾಕಿದೆ ನೋಡ್ರಿ. ಓಕೆ, ಸುಮ್ ಟಮಾಟ ಹುಳಿ ಸಲ್ಯಾಕ್ರಿ.
ಸೊ ಗಾಯ್ಸ್ ನೋಡ್ರಿ ನಮ್ಮ ಮನೆ ಬೆಕ್ಕವ ನೋಡ್ರಿ. ಇದ್ರ ಮರೀತ್ರಿ ಜರ ಒಳಗ್ ಹೋಗ್ಯದ ನೋಡ್ಕ ಬೆಕ್ಕ ನೋಡ್ರಿ. ಮನೆ ಮೂರ್ ಅವ ರೀ, ಒಂದೊಂದ್ ಅದ ರೀ. ಇದು ಇದೇ ಸಿಗುತ್ತದ್ರಿ.
ಬೇರೆ ಮನೆಯವರು ಇದಾರ, ಅದಕ್ಕೆ
ಒಂದ್ ಬ್ಯಾರೆರು ಇದಾರ್ರಿ, ಒಂದೊಂದ್ ಅವ ನೋಡ್ರಿ.
ಕದ್ಕೊಂಡು ಹೋಯ್ತಾರ, ಕಳು ಮಾಡ್ಯಾರ್ರಿ.
ಮೂರ್ ಬೆಕ್ಕಿದ್ದೀವು, ಒಂದ್ ಕದ್ಕೊಂಡ್ ಹೋಗ್ಯಾರ್ರಿ. ಸಣ್ಣ ಮರಿ ಇತ್ತಿರಿ, ತೋಲ್ ಭಾರಿ ಇತ್ತು ಫ್ರೆಂಡ್ಸ್, ಅದು ಕದ್ಕೊಂಡು ಹೋಗ್ಯಾವ್ರಿ.
ಇವತ್ತು ಆರಾಮ.
ಏನದ?
ಇದು ಎಳ್ಳು ಮಸಾಲೆ ಅದ, ಎಳ್ಳು ಕುಟ್ಟು ಹಾಕಿದೆವು. ಕೊಬ್ಬರಿ, ಎಳ್ಳು, ಕೊಬ್ಬರಿ. ಇದು ಬೋಜ್ಗಾರ್ ಮಸಾಲೆ ರೀ. ಈಗ ಈ ಥರ ಇರ್ತದೆ ನೋಡಿ.
ಎಂದ?
ಕೊಬ್ಬರಿ, ಕೊಬ್ಬರಿ.
ಮತ್ತು ಮಿಕ್ಸ್ ಹೊಡ್ಲತ್ತಾರ ನೋಡ್ರಿ. ಅಷ್ಟು ಹಿಂಗೆ ಮಿಕ್ಸ್ ಹೊಡಿತಾರೆ ಫ್ರೆಂಡ್ಸ್. ಮಿಕ್ಸ್ ಹೊಡೆದ್ರೆ ಮತ್ತೆ ಕಲರ್ ಅಲಕ್ಕೆ ಬರ್ತದ್ರಿ. ನೀವು ನೋಡ್ರಿ, ಒಟ್ಟು ಚಂದ ಹಿಂಗೆ ಏನು ಭೀ ಕಾಣಲ್ದಂಗೆ ಮಿಕ್ಸ್ ಹೊಡ್ಲತ್ತಾರ ನೋಡ್ರಿ. ಹಂಗಾಯ್ತದ ಕಲರ್ ನೋಡ್ರಿ. ಖಾಲಿ ನೀವು ಯಾವ ಥರ ಬರ್ತದಮ್ಮ. ಹೋದ ಸಲ ನಮ್ಮ ಪಪ್ಪ ಮಾಡಿರಿಲ್ಲ, ಈಗ ನಮ್ಮ ಪಪ್ಪ ರೆಸ್ಟ್ ಅದ ರೀ. ನಮ್ಮ ಪಪ್ಪ ಈಗ ಆರಾಮ್ ಫೋನ್ ನೋಡ್ಕೊತ ಕುಂತಾರ ನೋಡ್ರಿ. ಇಲ್ಲಿ ಮಕ್ಕೊಳಾರ ಫೋನ್ ನೋಡ್ಕೊತ. ಇಲ್ಲ ನಮ್ಮ ಪಪ್ಪ, ನಮ್ಮ ಮಮ್ಮಿ ನಮ್ಮ ಪಪ್ಪ ಭಾರಿ ಮಸ್ತ್ ಮಾಡ್ತಾರೆ ಫ್ರೆಂಡ್ಸ್. ತೋಲ್ ಭಾರಿ ಅಂದ್ರೆ ತೋಲ್ ಭಾರಿ ಮಾಡ್ತಾರೆ ರೀ. ನೋಡ್ರಿ, ಈಗ ನಮ್ಮ ಮಮ್ಮಿ ಮಾಡ್ತಾರ, ಹೆಂಗಾಯ್ತದೋ ಗೊತ್ತಿಲ್ಲ. ಕಲರ್ ನೋಡ್ರಿ ಮತ್ತೆ ಹೆಂಗಾಯ್ತು ನೋಡ್ರಿ. ಅದು ಮಿಕ್ಸ್ ಹೊಡಿದ ಮ್ಯಾಕೆ ಹಿಂಗೆ ಕುದ್ದ ಹಿಂಗೆ ಕುದ್ದ ನೋಡ್ರಿ ಹಂಗೆ ಫ್ರೆಂಡ್ಸ್, ಹಂಗೆ ಕಲರ್ ಬಂದ್ಕೋತಾನೆ ಇರ್ತದ್ರಿ ನೋಡ್ರಿ. ಸೊ ಫ್ರೆಂಡ್ಸ್, ಈಗ ನಾವು ಉಂಬ ಪರಿ ನಿಮಗೆ ತಗೋತೇವ್ರಿ, ಉಂಬ ಪರಿ ನಿಮಗೆ ತೋರಿಸ್ತೇವು. ಅಲ್ಲಿ ತನಕ ನೀವು ನಮ್ಮದೇ ನೋಡ್ರಿ. ಯಾರ್ಯಾರು ನಮ್ಮ ಚಾನಲಿಗೆ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಸಬ್ಸ್ಕ್ರೈಬ್ ಮಾಡಿರಿ. ಬೆಲ್ ಬಟನ್ ಒಂದು ತಪ್ಪದೇ ಮರಿಬ್ಯಾಡ್ರಿ ಹೊಡ್ಯೋದು. ಲೈಕ್ ಮಾಡಿರಿ, ಶೇರ್ ಮಾಡಿರಿ ಮತ್ತು ಕಮೆಂಟ್ ಮಾಡಿರಿ. ನೀವು ಕಮೆಂಟ್ ಮಾಡಿದಿರಿ ಅಂದ್ರೆ ನಾವು ಭೀ ನೀವು ಮಾಡಬೇಕು ಕಮೆಂಟ್, ಅದು ಮಾಡಿರಿ ಇದು ಮಾಡಿರಿ ಅಂತ ನಾವು ಭೀ ಜರ ಮಾಡಕ್ಕೆ ತಿಳಿತದ. ನೀವು ಏನು ಮಾಡಲ್ಲ. ಲೈಕ್ ಮಾಡಿರಿ ಮತ್ತು ಹಂಗೆ ಮತ್ತು ತುಂಬ ಪರಿ ತೋರಿಸೋದು. ಸೊ ಫ್ರೆಂಡ್ಸ್ ನೋಡ್ರಿ ನಾನು ಸೆಲೆಕ್ಟ್ ಮಾಡ್ತಾರೆ. ಸೊ ಫ್ರೆಂಡ್ಸ್, ಕೈ ಉಳ್ಳಾಗಡ್ಡಿ ಈಗ ಉಳ್ಳಾಕ ಕುಂತಿದೆವು. ಉಳ್ಳಾಗಡ್ಡಿ ತರ್ಲಕ್ ನಡೆದಿದೆ ನೋಡ್ರಿ. ಎರಡು ಗಡ್ಡಿ ಉಳ್ಳಾಗಡ್ಡಿ ತಕೊಡಿ ಮಸ್ತ್ ಈಗ ಉಂಬ ನೋಡ್ರಿ. ಸಣ್ಣ ಸಣ್ಣ ರೀ, ಎರಡು ಮೂರು ಗಡ್ಡಿ ತಕೊಡಿ ನೋಡ್ರಿ. ಇಲ್ಲಿ ನೋಡ್ರಿ, ನಾವು ಒಮ್ಮೆರಿಗೂ ಹಾಕಿಕ್ಯಾರ ಬ್ಯಾಳಿ. ಈಗ ಉಳ್ಳಾಗಡ್ಡಿ ತಕೊರಿ ಅಲ್ಲಿ ಎಲ್ಲೋ ಒಲ್ಲಿ ಅಲ್ಲಿ ನೋಡ್ರಿ. ಸೊ ಫ್ರೆಂಡ್ಸ್, ಇದಕ್ಕೆ ನಾನು ಸಲಕ್ಕೆ ಕಾಯ್ಲತ್ತದೇನೋ ಗೊತ್ತಿಲ್ಲ. ಅಡ್ಡ ಗೊತ್ತು. ನಮ್ಮ ಅಣ್ಣನ ಬಲ್ ಒಂದು, ನನ್ನ ಬಲ್ ಒಂದು ನೋಡ್ರಿ. ಸೊ ಫ್ರೆಂಡ್ಸ್, ಭಾರಿ ಆಗ್ಯದ. ಇಲ್ಲಿ ನೋಡ್ರಿ, ನಮ್ಮ ಅಣ್ಣಂದು ನೋಡ್ರಿ ಅಕ್ಕ.